ಓಂ ನಮಃ ಶಿವಾಯ. ಹಿಂದಿನ ವಿಡಿಯೋದೊಳಗೆ ನಾನು shivratri ಬಗ್ಗೆ, ಅಂದ್ರೆ ಆಚರಣೆ ಏಕೆ ಮಾಡ್ತಾರೋ ಅನ್ನೋದ್ರ ಬಗ್ಗೆ ಒಂದು ಕತೆ ಹೇಳಿದ್ದೆ. ಅದೇ ಪ್ರಕಾರ shivratri ಆಚರಣೆ ಬಗ್ಗೆ ಹಲವಾರು ಕತೆಗಳದಾವು. ಅದ್ರ ಒಳಗೆ ಇನ್ನೊಂದು ಕತೆನ ನಾನು ಇವತ್ತು ಹೇಳಾಕತ್ತೀನಿ. ಇದು ನಾನು ಒಂದು ಪುಸ್ತಕದಲ್ಲಿ ಓದಿದ್ದೆ, ಅದ್ರ ಪ್ರಕಾರ ನಾನು ಈ ಕತೆನ ಹೇಳಾಕತ್ತೀನಿ. ಸೃಷ್ಟಿಯು ಪ್ರಾರಂಭವಾಗಿ ಬಹಳ ವರ್ಷವಾಗಿತ್ತು. ಬ್ರಹ್ಮನು ತಾನು ಕೂತಿದ್ದ ಕಮಲದಿಂದ ಕೆಳಗೆ ಬಂದಿರಲಿಲ್ಲ. ಒಂದು ಸಮಯದಲ್ಲಿ ಬ್ರಹ್ಮನಿಗೆ ತಾನು ಸೃಷ್ಟಿಕರ್ತ, ತಾನೇ ಸರ್ವಕ್ಕೂ ಒಡೆಯನು, ತನ್ನನ್ನು ಮೀರಿದವರು ಯಾರೂ ಇಲ್ಲ ಎಂಬ ಭಾವನೆಯಲ್ಲಿ ಅಹಂಕಾರ ಹುಟ್ಟಿ ತಾನು ಜನಿಸಿದ ಕಮಲದಿಂದ ಕೆಳಗೆ ಬಂದು ಅಲ್ಲಿ ಶಾಂತವಾಗಿ ಯೋಗ ನಿದ್ರೆಯಲ್ಲಿ ಇದ್ದ ನಾರಾಯಣನನ್ನು ಕಾಣುತ್ತಾನೆ. ಆಗ ವಿಷ್ಣು ಬಾ ವತ್ಸ ಬಾ ಎಂದನು. ಇದನ್ನು ಕೇಳಿ ಬ್ರಹ್ಮನು, ಯಾರನ್ನು ನೀನು ವತ್ಸ ಎನ್ನುತ್ತಿರುವೆ? ನಾನು ಈ ಲೋಕದ ಸೃಷ್ಟಿಕರ್ತ. ನನ್ನನ್ನು ಕಂಡು ನೀನು ನಮಸ್ಕಾರ ಮಾಡದೆ ವತ್ಸ ಎನ್ನುವುದು ಎಷ್ಟು ಸರಿ ಎಂದ. ಬ್ರಹ್ಮ, ದೇವ, ನೀನು ಅಹಂಕಾರದಿಂದ ನುಡಿಯಬೇಡ. ನಾನು ಶ್ರೇಷ್ಠ, ನೀನು ಶ್ರೇಷ್ಠ ಎಂಬ ಭಾವ ಬೇಡ. ನೀವು ನನ್ನ ನಾಭಿಯಿಂದ ಜನಿಸಿದ್ದು ಎನ್ನುವುದನ್ನು ಮರೆಯಬೇಡಿ ಎಂದನು ಶ್ರೀಹರಿ. ಇನ್ನು ಇದನ್ನು ಕೇಳಿ ಬ್ರಹ್ಮನು, ನೀನು ಸುಳ್ಳು ಹೇಳಬೇಡ, ನಾನು ಸೃಷ್ಟಿಕರ್ತನು, ನಾನೇ ಸರ್ವಶ್ರೇಷ್ಠನು ಎಂದನು. ವಿಷ್ಣುವು ಶಾಂತವಾಗಿ ಇದ್ದರೂ ಬ್ರಹ್ಮನೇ ಮತ್ತೆ ಮತ್ತೆ ಅಹಂಕಾರದಿಂದ ನುಡಿಯುತ್ತಿದ್ದನು. ಹೀಗೆ ಒಬ್ಬರನ್ನೊಬ್ಬರು ಮಾತನಾಡುತ್ತಾ ಮಾತು ಬೆಳೆದು ಯುದ್ಧದ ಹಂತಕ್ಕೆ ಬಂತು. ವಿಷ್ಣುವಿನ ಕಡೆಯವರು, ಬ್ರಹ್ಮನ ಕಾವಲುಗಾರರು ಯುದ್ಧ ಮಾಡಲು ಪ್ರಾರಂಭಿಸಿದರು. ಬ್ರಹ್ಮನು ವಿಷ್ಣುವಿಗೆ, ವಿಷ್ಣುವು ಬ್ರಹ್ಮನಿಗೆ ಅನೇಕ ಬಾಣ ಪ್ರಯೋಗ ಮಾಡಿದರು. ಅಲ್ಲಲ್ಲೇ ಬಾಣಗಳು ನಾಶ ಹೊಂದಿದವು. ಹೀಗೆ ಬಹಳ ಕಾಲ ಯುದ್ಧ ಮಾಡುತ್ತಿರುವುದನ್ನು ಕಂಡು ದೇವತೆಗಳು ಶಿವನ ಮೊರೆ ಹೋದರು. ಆಗ ಶಿವನು ಅಭಯ ನೀಡಿ, ನನಗೆ ಎಲ್ಲವೂ ತಿಳಿದಿದೆ, ಚಿಂತಿಸಬೇಡಿ, ಇದು ನನ್ನ ಲೀಲೆ ಎಂದು ಸಂತೈಸಿ ಹೇಳುತ್ತಾನೆ. ಶಿವನು ಅಂತರಿಕ್ಷದಲ್ಲಿ ಗೌಪ್ಯವಾಗಿ ವಿಲೀನನಾಗಿ ನೋಡುತ್ತಿದ್ದ. ಬ್ರಹ್ಮನು ಪಾಶುಪತಾಸ್ತ್ರ ಪ್ರಯೋಗಿಸಿದನು. ವಿಷ್ಣುವು ಮಹೇಶ್ವರಾಸ್ತ್ರದಿಂದ ಪ್ರಯೋಗ ಮಾಡಲು ಇನ್ನೇನು ಅವೆರಡು ಘರ್ಷಣೆಯಾಗುವ ಹೊತ್ತಿಗೆ ಶಿವನು ಅಗ್ನಿಸ್ತಂಭವಾಗಿ ಪ್ರಜ್ವಲಿಸಿ ಅವರಿಬ್ಬರ ಮಧ್ಯ ಉರಿಲಿಂಗವಾಗಿ ನಿಂತುಬಿಟ್ಟನು. ಇಬ್ಬರೂ ಈ ನಿರಾಕಾರ ಸ್ತಂಭ ಎಲ್ಲಿಂದ ಬಂತು, ಯಾರಿದು, ಎಂದು ಪರಸ್ಪರ ಮಾತನಾಡಿಕೊಳ್ಳುತ್ತಾ ಅವರವರೇ ಸ್ಪರ್ಧೆ ಮಾಡಿಕೊಂಡರು. ಯಾರು ಈ ಸ್ತಂಭದ ಆದಿ ಅಂತ್ಯಗಳನ್ನು ಕಂಡು ಹಿಡಿಯುವರೋ ಅವರೇ ಶ್ರೇಷ್ಠರು ಎಂದು ಸ್ಪರ್ಧೆ ಏರ್ಪಟ್ಟಾಯಿತು. ಇವರಿಬ್ಬರೂ ನನ್ನ ಆದಿ ಅಂತ್ಯವನ್ನು ಕಂಡು ಹಿಡಿಯುವೆ ಎಂದು ಆಟ ಆಡುತ್ತಿದ್ದಾರೆ ಎಂದು ಶಿವ ನಸು ನಗುತ್ತಾ ಅವನ ನೆತ್ತಿಯ ಲಿಂಗದ ಮೇಲಿಂದ ಕೇಟಕಿ ಹೂವೊಂದು ಬೀಳತೊಡಗಿದವು. ಅವರಿಬ್ಬರೂ ಆಶೀರ್ವದಿಸಲು ಬ್ರಹ್ಮನು ಹಂಸವಾಗಿ ಲಿಂಗದ ಅಂತ್ಯ ಹುಡುಕಲು ಹೋದ. ವಿಷ್ಣುವು ಲಿಂಗದ ಬುಡ ಹುಡುಕಲು ಹೋದ. ಹೀಗೆ ಅವರಿಬ್ಬರೂ ಬಹಳ ಬಹಳ ವರ್ಷ ಹೋಗುತ್ತಲೇ ಇದ್ದರೂ ಅವರಿಗೆ ಆದಿಯಾಗಲಿ ಅಂತ್ಯವಾಗಲಿ ಸಿಗಲೇ ಇಲ್ಲ. ಅಲ್ಲಿಯೇ ಬ್ರಹ್ಮನಿಗೆ ಕೇಟಕಿ ಹೂವು ಕಂಡು ಅದನ್ನು ಕುರಿತು, ಓ ಕೇಟಕಿ, ನೀನು ನನಗೆ ಸಹಾಯ ಮಾಡಬೇಕು, ನಾನು ನಿನಗೇನು ಬೇಕೋ ಎಲ್ಲವನ್ನೂ ಕೊಡುತ್ತೇನೆ ಎಂದಾಗ ಕೇಟಕಿಯು ಅದಕ್ಕೆ ಒಪ್ಪಿದಳು. ನೀನು ನಾನು ಬ್ರಹ್ಮನು, ಈ ಲಿಂಗದ ತುದಿಯನ್ನು ತಲುಪಿದ್ದೇನೆ ಎಂದು ವಿಷ್ಣುವಿನ ಬಳಿ ಸುಳ್ಳು ಹೇಳಬೇಕು ಎಂದನು. ಬ್ರಹ್ಮ ವಿಷ್ಣುವು ತನಗೆ ಈ ಲಿಂಗದ ಅಂತ್ಯ ಸಿಗಲಿಲ್ಲ, ಸಿಗುವುದೂ ಇಲ್ಲ, ಅದು ಶಿವನು ಎಂದು ತಿಳಿದಾಗ ಪ್ರಾಮಾಣಿಕತೆಯಿಂದ ಬಂದು ಒಪ್ಪಿಕೊಂಡನು. ಆದರೆ ಬ್ರಹ್ಮನು ಕೇಟಕಿಯಿಂದ ಸುಳ್ಳು ಹೇಳಿಸಿದನು. ವಿಷ್ಣುವು ಬ್ರಹ್ಮನಿಗೆ ನಮಸ್ಕಾರ ಮಾಡಲು ಮುಂದಾದಾಗ ಶಿವನು ಲಿಂಗದಿಂದ ಪ್ರಚಂಡವಾದ ರೂಪದಲ್ಲಿ ಕಾಣಿಸಿಕೊಂಡನು. ಬ್ರಹ್ಮನನ್ನು ನೋಡಿ ಕೋಪದಿಂದ ಹೇಳಿದ. ಸೃಷ್ಟಿಕರ್ತನಾಗಿ ನೀನು ಸುಳ್ಳು ಹೇಳಿದ್ದರಿಂದ ಇಂದಿನಿಂದ ನಿನಗೆ ಸೃಷ್ಟಿಯಲ್ಲಿ ಪೂಜೆ ಇಲ್ಲದಂತೆ ಆಗಲಿ ಎಂದು ಶಾಪ ನೀಡಿದನು. ಹಾಗೂ ಈ ಮೋಸಕ್ಕೆ ಸಹಾಯ ಮಾಡಿದ ಕೇಟಕಿ ಹೂವನ್ನು ನನ್ನ ಪೂಜೆಗೆ ಬಳಸಬಾರದು ಎಂದು ಅದಕ್ಕೂ ಶಾಪ ನೀಡಿದ. ಈಗ ಶ್ರೀಹರಿಗೆ ತನ್ನಂತೆಯೇ ಕಾಣುವ ಸಮಭಾವ ನೀಡಿದನು. ಸೃಷ್ಟಿಕರ್ತ ಹಾಗೂ ಸ್ಥಿತಿಕರ್ತರು ವಿಜೃಂಭಣೆಯಿಂದ ಲಿಂಗದ ಶಿವನನ್ನು ಪೂಜಿಸಿದರು. ಅಂದೇ shivratri ಆದುದು. ಈ ದಿನದಲ್ಲಿ ಯಾರು ಶಿವನನ್ನು ಭಕ್ತಿಯಿಂದ ವ್ರತ ಪೂಜೆಗಳನ್ನು ಮಾಡುತ್ತಾರೋ ಅವರಿಗೆ ಸಕಲ ಮಂಗಳವಾಗುತ್ತದೆ. ವರ್ಷದ ಇಡೀ ದಿನಗಳ ಶಿವಪೂಜೆಯ ಫಲ ಈ ಒಂದು ದಿನದಲ್ಲಿ ಸಿಗುತ್ತದೆ. ಪೂಜೆಯ, ಧ್ಯಾನದ, ಉಪವಾಸದ ಕ್ರಮವು ಸರಿಯಾಗಿ ಇರಬೇಕು. ತೋರಿಕೆಗೆ ಮಾಡಬಾರದು. ಹರ ಹರ ಮಹಾದೇವ.
ಓಂ ನಮಃ ಶಿವಾಯ. shivratri ದಿನ ಬೆಳಗ್ಗೆ ಲಗುನ ಎದ್ದ ಮನೆಯೊಳಗೆ ಲಿಂಗು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ನಿ. ಶಿವನ ದರ್ಶನ ಎಲ್ಲ ಮಾಡಿಕೊಂಡು ಮನೆಗೆ ಹೋಗಿ ಈ ಪ್ರಸಾದ ಎಲ್ಲ ತಯಾರಿ ಮಾಡ್ಕೊಳಕತ್ತಿದ್ದೆ. ಹಂಗೆ ರಾತ್ರಿ ನಾನು ಈ ಅಳ್ಳಿಟ್ಟನ್ನು ಮಾಡ್ಕೊಳಕತ್ತಿದ್ನಿ. ಈ ಅಳ್ಳಿಟ್ಟು ಮಾಡ್ಕೊಳಕ್ಕೆ ನಾನು ಮೊದಲಿನ ವಿಡಿಯೋದೊಳಗೆ ಈ ಹಿಟ್ಟನ್ನು ಹೆಂಗೆ ರೆಡಿ ಮಾಡ್ಕೊತಾರೋ ಅನ್ನೋದನ್ನು ತೋರಿಸಿದ್ದೆ. ಈಗ ಅದರದ ರೆಸಿಪಿ ಶೇರ್ ಮಾಡಾಕತ್ತೀನಿ. ಮೊದಲಿಗೆ ನಾವು ರುಚಿಗೆ ತಕ್ಕಷ್ಟು, ಅಂದ್ರೆ ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಬೆಲ್ಲ ತೊಗೋಬೇಕು. ಬೆಲ್ಲ ತೊಗೊಂಡು ಅದಕ್ಕೆ ಈಗ ನೀವು ಅಳ್ಳಿಟ್ಟು ಎಷ್ಟು ಮಾಡ್ಕೊಳತ್ತೀರಿ ಆ ಹಿಟ್ಟಿನ ಪ್ರಕಾರ ನಾವು ನೀರು ಹಾಕ್ಕೋಬೇಕು. ಈಗ ನೀರು ಹಾಕ್ಕೊಂಡು ಈ ಬೆಲ್ಲ ಎಲ್ಲನೂ ಕರಗಿಸ್ಕೋಬೇಕು. ಕರಗಿಸ್ಕೊಂಡು ಈ ಥರ ಕುದಿ ಬಂದಮೇಲೆ ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ ಮತ್ತು ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಹಾಕ್ಕೊಂಡು ಈ ಥರ ಕುದಿಸ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಅದು ಕೆಳಗೆ ಇಳ್ಕೊಂಡು ಅದಕ್ಕೆ ನಾವು ಅಳ್ಳಿಟ್ಟಿನ ಹಿಟ್ಟು ಹಾಕ್ಕೊಂಡು ಕಲಸ್ಕೋಬೇಕು. ಇದಕ್ಕೆ ನೀವು ಬೇಕಂದ್ರೆ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಈ ಥರ ಅದನ್ನು ಎಲ್ಲನೂ ನೋಡಿಕೊಂಡು ನಾವು ಹಿಟ್ಟು ಹಾಕ್ಕೊಂಡು ಅದನ್ನು ಚಲೋತ್ನಂಗೆ ಕಲಸ್ಕೋಬೇಕು. ಈಗ ನೋಡ್ರಿ, allittu ರೆಡಿ ಆಯಿತು. ಹಂಗೆ ಸಂಜೆಗೆ ನಾವು ಉಪವಾಸನ ಈ ಥರ ಮಾಡ್ಕೊಂಡ್ವಿ. ನೀವು shivratri ಆಚರಣೆ ಹೆಂಗೆ ಮಾಡ್ತೀರಿ ಅನ್ನೋದನ್ನು ನನಗೂ ಕಮೆಂಟ್ ಮಾಡಿ ತಿಳಿಸ್ರಿ. ಈ video ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಹರ ಹರ ಮಹಾದೇವ.